ವಿಲ್ ಆಲ್ ಥ್ಯಾಂಕ್ ದೇಮ್ ದಯವಿಟ್ಟು ಪೈರಸಿ ಮಾಡ್ತಾ ಇದ್ದೀರಾ ಒಳ್ಳೇದು ಮಾಡಿ ಅಪ್ಪಿ ತಪ್ಪಿಸಿ ಹಾಕೊಂಡ್ರೆ ಇಲ್ಲ ಗೊತ್ತಾದರೆ ನಾನೇನು ಹೇಳಲ್ಲ ಯಾರು ಸುಮ್ಮನೆ ಆ ನಿಮ್ಮ ಫೋಟೋ ಯಾರು ಅಪ್ಪ ಅಪ್ಲೋಡ್ ಮಾಡಿದ್ರೆ ರಿಸ್ಕ್ ದಯವಿಟ್ಟು ಆ ಪರಿಸ್ಥಿತಿಗೆ ತರ್ಕೋಬೇಡ್ರಿ ತನ್ಕೋಬೇಡ್ರಿ ಆಮೇಲೆ ರೀಲ್ಸಲ್ಲಿ ಹಾಕ್ತೀರಾ ಹಾಕಿ ತಪ್ಪಿಲ್ಲ ಸ್ವಲ್ಪ ನೋಡ್ಕೊಂಡು ಹಾಕಿ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ಬರು ಶ್ರಮನೂ ಇದೆ ಇದರಲ್ಲಿ ಇನ್ನು ನಾಕಿ ಅದರಲ್ಲಿ ಇನ್ನೊಂದು ಏನು ಸಿಗುತ್ತೋ ಗೊತ್ತಿಲ್ಲ ನನಗೆ ಬಟ್ ನಾನು ಕೇಳ್ಕೊಳ್ಳೋದಿಷ್ಟೇ ನೀವು ಥಿಯೇಟರ್ ನೋಡಿದಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ ಮೊಬೈಲಲ್ಲಿ ಹೆಂಗೆ ಅನಿಸುತ್ತೆ ನಿಮಗೆ ಸೊ ದಯಮಾಡಿ ನೀವು ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀರಿ ಯಾರ್ಯಾರು ಪರಿಸ್ಥಿತಿ ಮಾಡ್ತಾ ಇದಾರೆ ಯಾರ್ಯಾರು ರೀಲ್ಸ್ಗಳಲ್ಲಿ ಹಾಕ್ತಾಯಿದ್ದಾರೆ ಯಾಕಂದರೆ ಕನ್ನಡ ಸಿನಿಮಾ ಯಾವುದು ಬೇರೆ ಭಾಷೆ ಸಿನಿಮಾ ಮಾಡಿಲ್ಲ ಸ್ವಾಮಿ ನಮ್ಮ ಮಣ್ಣಿನ ಸಿನ್ಮಾ ನಮ್ಮ ಕನ್ನಡ ಸಿನಿಮಾ ನಮ್ಮದು ಅಂತ ಸ್ವಲ್ಪ ಅನ್ಕೊಳ್ಳಿ ಯಾಕಂದರೆ ನೀವು ಮಾಡ್ತಿರೋದು ಇಲ್ಲಿ ಕನ್ನಡ ಇಲ್ಲೇ ಓಡಾಡ್ತಾ ಇದ್ದೀರ ಸೊ ನಿಮ್ಮಣ್ಣಿಗೆ ನೀವು ಬೆಲೆ ಕೊಟ್ಟಿಲ್ಲ ಅಂದರೆ ಹೆಂಗೆ ದಯಮಾಡಿ ಪೈರಸಿ ಮಾಡೋರಿಗೆ ಹಾಗೆ ರೀಲ್ಸ್ಗಳಲ್ಲಿ ಇದ್ರನ್ನು ಮಾಡೋರಿಗೆ ದಯಮಾಡಿ ಪ್ಲೀಸ್